ಸಿಕ್ಸ್ಟೀನ್ ಸಿಕ್ಸ್ಟೀನ್ ಹೀಟ್ ತಾನೆ ಉಳಿದಿದೆ ಇಲ್ಲಿ ಒಂದು ಕೂಡ ಇಲ್ಲಿ ಇಕ್ಕೆ ಇಡಷ್ಟೇ ಟೇಲ್ ಇದೆ ಈಡ ಈಡ ಕರವಲ್ಲ ಓಕೆ ಹಾ ತಲೆ 16 ಇಟ್ ಬಿಟ ಅಲ್ಲೋಡು ಏಯ್ ಮತ್ತೆ ಮೋಸ ಮಾಡಲ್ಲ ಮೋಸ ಮಾಡಲ್ಲ ಅಂತ ಎಲ್ಲ ಏನು ಮಾಡ್ತೀಯ 16 ಗಾಳಿ ಆ சிக்ஸ்டீன் <laughs> சிக்ஸ்டீன் <laughs> ಏವಾ ಚೀಟಿಂಗ್ ಮಾಡಬಾರ್ದು ಚೀಟಿಂಗ್ ಅಂತೆ ಪ್ಲೇಸ್ ಏರ್ ಬಾಯ್ಲಿಸು ದಾನ್ ನೀನು ಆಡ್ತಾವೆ ನಾನು ಎಲೇಸ್ಪೋತನಾ ಇಂದ ಅತ್ತಿಕಾ ಚಿನ್ನು ಬಿಡು ಕೈಯಲ್ಲಿ ಬಿಡು ಮೋಸ ಮಾಡಬಾರ್ದು 4 1.2 3 4 అది పెద్ద స్నేక్ ఇదే బుడకందా కಚ್ಚిపుడు ఆడు నువాడు ఆది ఆ చీటింగ్ అది ఏంటి కద రొట్టే కర్చుది ఆ్ వాయ్ మన్సీ సరిగా ఏ ఈడి ఊర్కిట్లా అనుకొనట్లే తర్లే అఫ్ స్ట్రీట్ వాడి నిన్నల పాపదు నువ్వు ఇంగే మిక్స్ట్ చినుక్ ఆడిడి ఎంగ అది సరిగా ఇట్ల ఇడే ఇట్ల తెలుసదా స్టాక్ సరిగా తీసుకుని 1 ఉండ అవనే బిడ్లీ ఆ ఇడి నెక్స్ట్ ఇడు ఈ వాడి ನೂ ಕತ್ತನಾದಿ ಚಿನ್ನು ನೀನ ಆಡಬೇಡಿ ಬಿಡಿ ಲುಮುಟ ವೀನ್ 1 ತಲೆ ಉಂಡ 1 ನೀ ಇ ನಿಂದೆ ಇಲ್ಲ 28 ಏ ನೆಕ್ಸ್ಟ್ ನೀ ದನ್ ಮುಟದ ಚಿನ್ನು ನೀನ ಅಂಗನೆ ನೀನೇ लूಸರ್ ಏಡು 4 ಕಂದ ಮೂವ್ ಬಂಗರಾ ವರ್ಮೋಸ್ ಸ್ನೇಕ್ ಫೈರ್ 3 6 6 3 4 ஆ யாக்கே ஸ்னேக் பைட் 3 6 சிறு வயசுல பாப்பாக்கு வர்றதுக்கு தெரியும்ங்கரா மிஸ் உண்டு இடி அது பிக் ஸ்னேக் வேற ஒரு இடி அய் இ பெட் இரோ இரோ வில் சீக்கடா வெயிட் உண்டு காண ஸ்னேக் 4 4 த்ளே 1 2 3 4 யூ லாஸ்ட் தி கேம் ஃபுரா 100 ஆ ஏய் நெக்ஸ்ட் 3 3 3 மூவ் 3 மூவ் மார்ட் 1 2 3 ಹ್ಮ್ ದಟ್ಸ್ ಗೂಡ್ ನೋ ಲೇಡರ್ ಲಾದರ್ ಹ್ಮ್ ಇಟ್ ಯು ಪ್ಲೇ ಯು ಪ್ಲೇ 4 ಹಾಕು ಕಂದ ಲೇಡರ್ ಅತ್ತು ಬಿಡ್ತ್ಯಾ 1 ಅಯ್ಯ 1 ಮೂವ್ ಮಾಡು ಒನ್ ಮೂವ್ ಸೇ ಲೈಟ್ಲ ಹ್ಮ್ 4 ನೋ ನೋ 3 ಹಾಕು ಕಂದ ಲೇಡರ್ ಬರುತ್ತೆ 1 ಮೂವ್ ಮಾಡು ಸ್ಯಾಹ್ ನಿಮ್ಮ ಟೆಲಿಫೋನ್ ಆಸ್ತನು ಮೂಸಿ 1 4 1 ಕೊಡ್ತಾವೆ 1 4 1 ಮೂವ್ ಮಾಡು ಮೂವ್ ಸೇ 1 ಇದೆ ಸೋರ್ 4 ರೇ ಆಸ್ತಂತ 1 4 1 1 4 1 ತಿನ್ನು ಮತ್ತೆ 1 6 5 ಮೂಸಿ 1 1 8 2 2 3